ಫೈನಲಿ ನಮ್ಮ ಹೊಸ ಮನೆದ ಚೌಕಟ್ಟಿಗೆ ಕುಣ್ಸಿದ್ರು ರೀ. ಇವು ಎರಡು ಕಡೆಗೆ ಸಣ್ಣ ಮಾಡಿದಾರೆ ರೀ. ಅದಕ್ಕೆ ಇಲ್ಲದ್ರೆ ಇದನ್ನ ಒಡೆದು ಮತ್ತೆ ದೊಡ್ಡ ಮಾಡ್ಕೊಂಡಿದಾರು. ಮತ್ತೆ ಇಲ್ದ್ರ ಮನಿ ವರ್ಕ್ ಇಲ್ದ್ರ ಸೈಡ್ ಎರಡು ಗಾಡಿಗಳು ತಯಾರಾಗಿದಾವ್ರಿ. ಇನ್ನ ನಡುವಿನ ಗಾಡಿಗಳು ಕಟ್ಕೋಕಾರ. ಶೇಡ್ಚಾಳಕ್ ಹೋಗಿ ಗಣಪತಿ ಫಿಕ್ಸ್ ಮಾಡ್ಬೋದೈತಿ. ಒಂದು ಗೊತ್ತಾಯ್ತು ಅಂದ್ರೆ ಗಲ್ಲಿ ಗಣಪತಿ ಫಿಕ್ಸ್ ಮಾಡ್ಕೊಂಡವು, ಆದ್ರೆ ಇಲ್ಲಿ ಇನ್ನ ಗಣಪತಿ ಬಂದಿಲ್ರಿ. 1797 ರೂಪಾಯಿ ಅಂತ ತೋರ್ಸೋದೈತಿ ಆನ್ಲೈನ್. ಜೈ ಶ್ರೀರಾಮ್ ಎಲ್ಲರಿಗೂ. ಎಲ್ಲರ ಲೈಫ್ದಾಗ ಒಂದೊಂದು ಡ್ರೀಮ್ ಇರ್ತಾವ್ರಿ. ಒಬ್ಬರು ಎಲ್ಲರೂ ಕಾರ್ ತೊಗೋದಿರ್ತೀವಿ, ಒಬ್ಬರು ಮನಿ ಕಟ್ಟೋದಿರ್ತೈತಿ, ಮತ್ತಂದ್ರೆ ಒಬ್ಬೊಬ್ರು ಬೈಕ್ ತೊಗೋದಿರ್ತೈತಿ. ನನ್ನ ಲೈಫ್ದಾಗ ಡ್ರೀಮ್ಗಳು ಭಾಳ ಅದಾವ್ರಿ. ಅದ್ರಾಗ ಒಂದು ಡ್ರೀಮ್ ಏನಂದ್ರೆ ರೀ, ನಮ್ಮ ಮನೆ ಕಟ್ಟಬೇಕು ಅಂತ ಡ್ರೀಮ್ ಇತ್ತು. ಅದನ್ನಿಲ್ಲದ್ರೆ ಇವಾಗ ಮನೆ ಕೆಲಸ ಚಾಲು ಐತ್ರಿ. ನೀವು ವಿಡಿಯೋಗಳು ನೋಡತ್ತೀರಿ. ಟೋಟಲ್ ಇಲ್ದ್ರ ನಾ ಹಿಡ್ದು ನಾವು ಬಜೆಟ್ ಭಾಳ ಕಮ್ಮಿ ಹಿಡಿದ್ರೆ, ಆದ್ರೆ ಇವಾಗ ಅನ್ಸತೈತಿ 25 ಲಕ್ಷ ತನಕ ನಮ್ಮ ಹೊಸ ಮನೆ ಬಜೆಟ್ ಹೋಗ್ತೈತಿ. ಹೋಗಲ್ರಿ, ಯಾಕಂದ್ರೆ ಒಂದೇ ಟೈಮ್ ಕಟ್ಟೋದೈತಿ. ನಾ ಇಲ್ದ್ರ 25 ಲಕ್ಷ ಹೆವಿ ಅನ್ಸ್ಬೋದು ನಿಮ್ಗೆ. ಯಾಕಂದ್ರೆ ನಾ ಒಳಗಿನ ಇಂಟೀರಿಯರ್ ಎಲ್ಲ ಭಾಳ ಸ್ವಲ್ಪ ನನಗೆ ಯಾವ ಥರ ಬೇಕು ಆ ಥರ ಮಾಡ್ತಾನೆ ರೀ. ನಂದು ಏನು ರೂಮ್ ಐತಿ ನೋಡ್ರಿ, ಸ್ಟುಡಿಯೋ, ಮನ್ಯಾಗ ಸ್ಟುಡಿಯೋ ಹೋಗಿದ್ರಲ್ಲ, ನಂದು ಸ್ಟುಡಿಯೋದಟ್ಟ ಒಂದು 3 ಲಕ್ಷ ರೂಪಾಯಿ ಕಟ್ಟಿ ಬರ್ತೈತಿ ರೀ. ಒಳಗಿಂದಷ್ಟ ನಾ ಇಂಟೀರಿಯರ್ ಹೆಂಗೆ ಮಾಡ್ಕೊಂಡು ನೋಡ್ರಿ, ಅದೇ ಇಲ್ದಿದ್ರ ಭಾಳ ಐತ್ರಿ ಖರ್ಚ. ಆದ್ರೆ ಲೈಫ್ದಾಗ ಒಂದು ಡ್ರೀಮ್ ಐತಿ ಇದೊಂದ ನನ್ನ ಲೈಫ್ದ. ಅದಕ್ಕೆ ಇಲ್ಲದ್ರೆ ಡ್ರೀಮ್ ಕಂಪ್ಲೀಟ್ ಮಾಡ್ಬೇಕು ಅಂತ ಭಾಳ ಆಸೆ ಇತ್ತು. ಕಂಪ್ಲೀಟ್ ಮಾಡ್ರಿ ಏನು ಒಂದು 3-4 ಲಕ್ಷ ಹೆಚ್ಚು ಹೋತವ್ರೆ ಏನ್ರ ಆಗಲ್ರಿ ಮಾಡ್ರಿ. ಈಗ ಇಲ್ಲದ್ರ ನಾವು ಮನೆ ಚೌಕಟ್ಟಿಗೆ ಇಟ್ಟಿದಾವ್ರಿ ಮನೆ, ಹೊಸ ಮನೆ ಚೌಕಟ್ಟಿ ಎಲ್ಲ ಕುದೀತಿ. ಅದನ್ನಲ್ದ್ರ vlog ಮಾಡ್ಲಾಗಿನ್ರಿ ಅವತ್ತ, ಯಾಕಂದ್ರೆ ನಂಗೆ ಸ್ವಲ್ಪ ಬಿಸಿ ಇದ್ನು. ಈ ಒಂದು 5-6 ದಿವಸ ಇದ್ರೆ ಫುಲ್ ಬಿಸಿ ಇದಾನ್ರಿ. ಅದಕ್ಕೆಲ್ದ vlog ಮಾಡೋಕ್ಕಾಗಿಲ್ಲ. ಇನ್ನಿಲ್ದ್ರ ಕಂಟಿನ್ಯೂ ಡೈಲಿ vlog ಬರ್ತಾವು, ಡೈಲಿ ಅಪ್ಡೇಟ್ ಬರ್ತೈತಿ. ಏನು ಫ್ಯಾಮಿಲಿದ vlog ಆಗಲಿ, ಹೊರಗಡೆ ಹೊರಗಡೆ ಟ್ರಾವೆಲ್ vlog ಆಗಲಿ ಎಲ್ಲ ಬರ್ತಾವು. ಈಗ ಇಲ್ಲದ್ರ ನಮ್ಮ ಮನೆ ಕೆಲಸ ಎಲ್ಲಿ ಬತ್ತು ಏನಾನ ಎಲ್ಲ ಪೂರ ತೋರ್ಸಂತಾರೆ ಬರ್ರಿ. ಮತ್ತು ಮೊನ್ನೆ ಇಲ್ಲದ್ರ 5,000 ತರದು ಬಂದಿದ್ದು ರೀ ಮೆಣ್ಸಿಗೆ ತರುವ. ಅದ್ರಾಗ ಇಲ್ಲಿ 2,500 ತಾತೆಗಳು ಹೋದ್ರಿ. ಬಾಕಿ 2,500 ಇಲ್ಲದ್ರ ರೀ ನಮ್ದು ಏನಿದು 30 ಗುಂಟೆ ಐತನ ಐತೆ ಹೊಲ ರೀ. ಹುಲ್ಲು ಬಿಟ್ಟು ಈ ಕಡೆ ಈ ಹೊಲ್ದಾಗ ಇಲ್ಲ ಹಚ್ಚಿದವ್ರಿ. ತರ್ಗೊ ನೋಡಿಲ್ರಿ ಈ ಥರ ಬೈಂದ ನೋಡ್ರಿ. ಎಲ್ಲ ತರು ಯಾವ ಬಾದಾಗಿಲ್ರಿ, ಎಲ್ಲ ತರು ಚಲೋ ಬೈಂದವು. ಬರ್ಲಿ ರೇಟ್ ಎಟ್ಟು ಹತ್ಬೇಕು ನೋಡ್ರಿ. ರೈತರದೆಲ್ಲ ಇದ್ರೆ ಏನಂದ್ರೆ ಬೆಳೆ ಬೆಳೆಸ್ತಾ ಚಲೋ ಬರ್ತೈತಿ, ಎಲ್ಲ ಮೇಂಟೆನೆನ್ಸ್ ಮಾಡ್ತಾರೆ. ಲಾಸ್ಟಿಗೆ ಎಲ್ಲಿಕ ಇದನ್ನ ಹೇಳ್ರಿ ನುಕ್ಸಾನ ಬೆಳೆ ಮಾರಲ್ಲ ರೀ. ಅವ್ರು ಎಕ್ಸ್ಪೆಕ್ಟ್ ಮಾಡಿರ್ತಾರೆ ನೋಡ್ರಿ, ಅದ್ರ ಅರ್ಧಷ್ಟು ಮಾಡಿ ಮಾರಲ್ಲ, ರೇಟ್ ಸಿಗುಲ್ಲ ಬೆಳಿಗ್ಗೆ. ಅಲ್ಲಿ ರೈತನೊಂದು ಇದನ್ನಾದಂಗೆ ಅದಕ್ಕೆ ಆ ಥರ ಆಗ್ತೈತಿ. ಇರಲಿ ನಡೆದ ರೀ. ಒಂದು ಟೈಮ್ ಹಿಂಗೆ ಭೀ ಬರ್ತೈತೆ, ರೈತರಿಗೆ ಭಾಳ ಕಟ್ಗೆ ಮತ್ತೆ ಬರ್ತೈತಿ. ಮುಂದೆ ಒಂದು ಟೈಮ್ ನೋಡೋರ್ದು ರೈತ್ರಿಗೆ ಡಿಮಾಂಡ್ ಎಷ್ಟು ಕೆಟ್ಟ ಬರ್ತೈತೆ ಅಂದ್ರೆ ಹೈ ಲೆವೆಲ್ ಡಿಮಾಂಡ್ ಬರ್ತೈತಿ. ಈಗ ಇದ್ರ ಮನೆ ವರ್ಕ್ ಎಲ್ಲಿ ಬಂದೈತಿ ಏನೋ ದೋಸ್ತಾನ ಬನ್ರಿ. ಈಗ ಇಲ್ಲದ್ರ ಮನೆ ಐತಾಗ ಬಂದವ್ರಿ. ಮೊನ್ನೆ ಇಲ್ಲದ್ರ 6,000 ಇಟ್ಟಿಗೆ ತರ್ಸಿದ್ರಲ್ಲ, ಫಸ್ಟ್ 6,000 ತರ್ಸಿದ್ರಿ, ಆಮೇಲೆ ಮತ್ತೆ 6,000 ತರ್ಸಿದ್ರಲ್ಲ. ಅವಿಲ್ಲ ಇಟ್ಟಂಗೆ ಇಲ್ಲದ್ರ ಮತ್ತೆ ಜಗ್ಗಿ ಬಂದ ನೋಡ್ರಿ. ಅರ್ಧಕ್ಕಿಂತ ಹೆಚ್ಚು ಮುಗ್ದಂಗೆ ಐತಿ. ಇನ್ನು ಮತ್ತೆ ಇವು ಮಗ್ಯಾನ ಮತ್ತೆ ತರ್ಸ್ಬೇಕು. ಮತ್ತೆಲ್ಲರ ಏನು ನೋಡ್ರಿ ಚೌಕಟ್ಟಿಗೆ ಕುಣ್ಸಿದ್ರಿ ಮನೆ ಮೂರ್ತಿ ಅವಾಗ ಚೌಕಟ್ಟಿ ಕುಣ್ಸಿ ಪೂರ ಎಲ್ಲ ಪದ್ಧ ಸರಿ ಮಾಡ್ತೀರಿ. ಮತ್ತೆಲ್ಲರ ಸೈಡ್ದು ಎಲ್ಲ ಗೋಡೆಗಳು ತಯಾರಾಗಿ ಈಚೆ ಕಡೆ ಸೈಡ್ ಈಚೆ ಕಡೆ ಸೈಡ್ ಪೂರ್ತಿ ತಯಾರಾಗಿದ್ರಿ. ಒಂದು ನಡುವಿನ ಕಟ್ಕೋರಿ ಈಗ 4-4 ಫೂಟ ಈಗ ನೋಡಿರಿ. ಇದ ಅಚ್ಚಿ ಕಡ್ದ 4 ಫೂಟ್ ಆಗೈತಿ. ಇದು ಕಟ್ಕತ್ತಿರು ಹತ್ರ ಅಂದ್ರೆ ಟೈಮ್ 6 ಗಂಟೆ ಹಂಗೆ ಬಿಟ್ಟು ಹೋದ್ರಿ. ಮತ್ತು ಇವತ್ತು ಸಂಡೇ, ಇವತ್ತು ಸುಟಿ.
ಹಾಂ ರೀ, ಇವಾಗ ಸಂಡೇ ಅಲ್ರಿ, ಮಂಡೇ ಆದ್ರೂ ಸುಟ್ಟಿ ತೊಗೊಂಡಾರ್ರಿ ಅವ್ರು. ನೋಡ್ರಿ ಇಟ್ಟಾಗೈತ್ರಿ. ಮತ್ತಲ್ರ ನಿಮ್ಗೆ ಮತ್ತೊಮ್ಮೆ ಡೆಮೋ ಕೊಡ್ತಾನಂತಾರೆ ಮನೆದು ಹೆಂಗೆ ಹೆಂಗೆ ವರ್ಕ್ ಆಗೋದೈತಿ ಏನಾನ ಎಲ್ಲ ಅಂತ. ಪೂರ್ತಿ ಕ್ಲಿಯರಾಗಿ ಗೊತ್ತಾಗ್ತೈತ್ರಿ ನಿಮ್ಗೆ ಹೆಂಗೆ ಆಗೋದೈತಿ ಮನೆ ಅನ್ನೋದು. ಏನು ಹೇಳ್ರಿ, ಇಲ್ಲಿಲ್ದ್ರ 7 ಫೂಟ್ ಒಂದು ದೊಡ್ಡದಾಗ ಗ್ಲಾಸ್ ಬರ್ತೈತ್ರಿ. ಇಲ್ಲಿ ಮುಂದ್ಗಡೆ ಗ್ವಾಡಿ ಸಣ್ಣದು ಬರ್ತೈತ್ರಿ, ಗ್ಲಾಸ್ ಇಲ್ದ್ರೆ 7 ಫೂಟ್ ದೊಡ್ಡದು ಬರ್ತೈತಿ. ಮತ್ತಲ್ದ್ರ ಇದೇನು ಬಾಗಿಲು ನೋಡ್ತಿರ್ಲಿ, ಚೌಕಟ್ಟಿಗೆ ಸೈಡ್ಗೆ ಇಲ್ದ್ರೆ ರೀ ಒಂದು ಹಿಂಗೆ 6, ಹಿಂಗೆ 4ರಿಂದ 5 ಫೂಟ್ ಇದನ್ನ ಬರ್ತೈತಿ. ಕಿಟಕಿ ಸ್ವಲ್ಪ ಸ್ಟೈಲಿಶ್ ಕಿಟಕಿ ಬರ್ತೈತಿ. ಈಗ ಹಿಂಗೆ ಒಂದು 5, ಹಿಂಗೆ ಒಂದು 6 ಕಿಟಕಿ ಬರ್ತೈತಿ. ಈಚೆ ಕಡೆ ಇಲ್ಲದ್ರ ಇಲ್ಲಿ ಇದನ್ನ ಬರ್ತಾವ್ರಿ ಕೆಬ್ಬಿನ ಪೈಪ. ಮತ್ತು ಈ ಕಡೆ ಇಲ್ಲದ್ರೆ ಇಳಿಯೋದ ಪೈರೆಗಳ. ಮತ್ತಲ್ದ್ರೆ ಇದಾನ ಇದನ್ನ ಬರ್ತೈತಿ ನೋಡ್ರಿ, ಗ್ಲಾಸ್ ಸೈಡ್ಗೆ ಇಲ್ದ್ರ ರೀ ಇಟಂಗಿ ಹೋದೊಂದು ಡಿಸೈನ್ ಬರ್ತೈತಿ. ಮತ್ತಲ್ದ್ರ ಇಲ್ಲಿ ಪೈರೆ ಅದಾವ್ರಿ, ಇಲ್ಲಿಂದ ಹಿಂಗೆ ಪೈರೆ ಹಿಂಗೆ ಏರ್ ಮ್ಯಾಗಿರಿ 3 ಸ್ಟೆಪ್ಸ್ ಇಲ್ಲಿ ಬರ್ತಾವು. ಅದಾಗನ ಉಳ್ಕೆ ಸ್ಟೆಪ್ಸ್ ಹಿಂಗೆ ಇರೋದೈತಿ ಆಚೆ ಕಡೆ ಸೈಡ್ಲೆ. ಅವು 3 ಸ್ಟೆಪ್ಸ್ ಆದನ ಇಲ್ಲಿ ಪ್ಲೇನ್ ಬರ್ತೈತ್ರಿ. ಪ್ಲೇನ್ ಬರ್ನ ಆಚೆ ಕಡೆ ಇಲ್ಲದ್ರ ಅದಕ್ಕೆ ಅಂತಂದು ಒಂದು ಇದನ್ನ ಬಿಟ್ಟಿದ್ರಿ, ಕಿಟಕಿ ಇದೆ. ಆಮೇಲೆ ಇಲ್ಲಿಂದ ಅಲ್ಲಿ ತಗ ಮ್ಯಾವು ಸ್ಟೆಪ್ಸ್ ಬರ್ತಾವು. ಇಲ್ಲಿ ನಡುವೆ ಒಂದು ಗೋಡೆ ಬರುತ್ತೆ, ಆ ಗೋಡೆ ಕ್ಯಾನ್ಸಲ್ ಮಾಡಿ ಸ್ಟೆಪ್ಸ್ ಇಲ್ಲದ್ರೆ ಸ್ವಲ್ಪ ಸ್ಟೈಲಿಶ್ ಮಾಡಿ ಒಳಗಡೆ ಇದು ಇಂದ ಹಾಲ್ ಏನಿದೆ ಹಾಲ ದೊಡ್ಡದು ಮಾಡ್ಕೊಂಡ್ರಿ ಸ್ವಲ್ಪ. ಮತ್ತಲ್ದ್ರ ಇದೇನು ನೋಡ್ತಿರ್ಲ, ಇದಿಲ್ದಿದ್ರ ಪಪ್ಪಂದ ಮತ್ತು ಮಮ್ಮಿಂದ ಐತನ್ರಿ ರೂಮ, ಅವ್ರ ಸಲುವಾಗಿ ಸ್ಪೆಷಲ್ ಒಂದು. ಇಲ್ಲಿ ಭೀ ಕಿಟಕಿ ಐತಿ. ಮತ್ತಲ್ದ್ರ ಇಲ್ಲೆಲ್ಲ ಬೆಡ್ಡ, ಇಲ್ಲೆಲ್ಲ ರ್ಯಾಕ, ಈಚೆ ಕಡೆ ಎಲ್ಲ ಏನಾರು ಪ್ಲ್ಯಾನಿಂಗ್ ಐತೆ ಡಿಸೈನ್ ಮಾಡಿದಾನ, ನಾನು ಓನ್ ಡಿಸೈನ್ ಮಾಡಿದ್ದಾನೆ ರೀ. ಒಳಗಿನ ಇಂಟೀರಿಯರ, ಯಾಕಂದ್ರೆ ಸ್ವಲ್ಪ ಐಡಿಯಾ ಇತ್ತು ಹೆಂಗೆ ಮಾಡ್ಬೇಕು ಅನ್ನೋದ ಸೊ ಮಾಡಿದಾನೆ. ಮತ್ತಲ್ರ ಇದು ನಮ್ಮದು ರೂಮ್ ಐತ್ರಿ. ಇದ್ರ ಎಲ್ಲ ನಂದು ಭೀ ನಂದು ಮತ್ತು ಆನಂದ್ ಐತ್ರಿ. ಮ್ಯಾಗ ಒಂದು ರೂಮ್ ಬರ್ತೀವಿ, ಮನೆ ಮ್ಯಾಗ ಒಂದು ನಂದು ಆ ಸ್ಟುಡಿಯೋ ಸಲುವಾಗಿ ಏನಾರ ವರ್ಕ್ ಸಲುವಾಗಿ ಇಲ್ಲೇ ಜಾಸ್ತಿ ಇಲ್ಲೇ ಇರೋದ ಕೆಲಸ ಎಲ್ಲ ಅಲ್ಲಿ ಮೇಲ್ಗಡೆ ಮಾಡೋದು. ಅದು ಆಗಾನ ಇಲ್ಲದ್ರ ಇಲ್ಲೆಲ್ಲ ವಾಶ್ರೂಮ್ ಎಲ್ಲ ಐತೆ. ಇಲ್ಲಿ ಜಗಲಿ ಕಟ್ಟಿ ಬರ್ತೈತ್ರಿ ದೇವ್ರ ಪೂಜೆ ಮಾಡೋದ. ಅದಾಗನ ಇಲ್ದ್ರ ಇಲ್ಲಿ ಇದನ್ನೆಲ್ಲ ಬರ್ತೈತಿ, ರ್ಯಾಕ್ ಬರ್ತೈತ್ರಿ. ಈಚೆ ಕಡೆ ಎಲ್ಲ ಡೈನಿಂಗ್ ಟೇಬಲ್. ಆಮೇಲೆ ಇಲ್ದ್ರ ಈಚೆ ಕಡೆ ನಮ್ದು ಅಡುಗೆ ಮಾಡೋದು ಐತೆ ನೋಡ್ರಿ, ಸಟ್ ಕಿಚನ್ ಸಟ್ ಪೂರ ಎಲ್ಲ ಆ ಥರ ಡಿಸೈನ್ ಬರ್ತೈತಿ. ಮತ್ತು ಹಿಂದ್ಗಡೆ ಇಲ್ದ್ರೆ ಒಂದು 2 4 ಫೂಟ್ ಬಿಟ್ಟಿದ್ರಿ ಅಂತ, 4-5 ಫೂಟ್ ಬಿಟ್ಟಿದಾರೆ ರೀ. ಯಾಕಂದ್ರೆ ನಾಳೆ ಏನು ಭೀ ವಾಷಿಂಗ್ ಮಷಿನ್ ಯಾರ ತೋರಿ ಹಿಂದಿಟ್ಟು ಅದು ವರ್ಕ್ ಆಗಿರ್ಬೇಕು, ಅದ್ರ ಸಲ ಈ ಥರ ಮಾಡೈತಿ. ಮತ್ತಲ್ದ್ರೆ ಇವನ್ನ ತುಂಬ್ಕೊಂಡಿಲ್ಲ ರೀ ವ್ಯಾನ ನೋಡ್ರಿ ಇವು ಇದನ್ನೆಲ್ಲ ಇವೆಲ್ದರ ಏನು ವರ್ಕ್ ಸ್ಟಾರ್ಟ್ ಆಗೋಯ್ತು ಥರದ ಅದು ಬಿ ಇತ್ತು ನೋಡೋರತ್ತ. ಏನಿಲ್ಲದ್ರ ನಾನು ಡೈಲಿ ಲೈಫ್ದಾಗ ಏನೇನು ಹಾಕಿದ್ದಿ, ಏನೇನು ಮಾಡ್ಕೊಂಡು ಎಲ್ಲಿ ಹೊಂಟಿದ್ದನು ಎಲ್ಲನೂ ಫುಲ್ ಡೈಲಿ ಡೈಲಿ ಅಪ್ಡೇಟ್ ಬರ್ತೈತಿ. ಪೈಲ ಹೆಂಗೆ ಬಿಡ್ತೀವಿ ನೋಡ್ರಿ. ಮುಂದೆ ಏನ್ರಿ 200 ವಿಡಿಯೋರ 200 ಯಾಕ್ರಿ 300 ವಿಡಿಯೋರ ಡೈಲಿ ಬಂದವ್ರ ನಾನು. ಅದಾಗನೆಲ್ಲ ಸ್ವಲ್ಪ ಏನ್ರ ಡೌನ್ ಆಯಿತು. 15 ದಿವ್ಸಕ್ಕೆ ಒಮ್ಮೊಮ್ಮೆ ತವಿ ಬಂದವ್ರಿ, ಒಮ್ಮೆ ಒಮ್ಮೆ ತಿಂಗಳು ಆಗೋಣ ಐದು ವಿಡಿಯೋ ಬಿಟ್ಟೆ ಯೂಟ್ಯೂಬ್ದಾಗ, ಆ ಥರ ಆಗೈತೆ. ಏನಿಲ್ಲದ್ರ ಮತ್ತು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾನೆ, ಮತ್ತಂದ್ರೆ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೇನೆ ರೀ ನೋಡಾರ್ದು. ಈಗ ಮನೆ ನೋಡ್ರಿ ವರ್ಕ್ ಎಲ್ಲ ಹೆಂಗೆ ಹೆಂಗೆ ಬಂದೈತಿ ಏನೇನು ಅನ್ನೋದು, ಎಷ್ಟಾಗೈತಿ ಏನ ಇಲ್ಲ ಅಂತ. ಏನಿಲ್ದ್ರ ಗೌಂಡ್ಯಾರ ಮತ್ತು ಇದನ್ನ ಸೆಂಟ್ರಿಂಗ್ ದೊಡ್ಡದವ್ರು ಅವ್ರ ಮತ್ತೆ ನಾಳೆ ಬರ್ತಾರೆ, ನಾಳೆಯಿಂದ ಮತ್ತೆ ವರ್ಕ್ ಕಂಟಿನ್ಯೂ ಆಗ್ತೈತಿ. ಗಾಡಿ ಸಹಿತ ಸ್ವಲ್ಪ ತಪ್ಪಿರ್ ನೋಡ್ರಿ. ಅದ ಕಿಟಕಿ ಇಲ್ದ್ರೆ ತೆಳಗ್ ತಗೋದಿತ್ರಿ ಮತ್ತು ಉದ್ದ ಮಾಡೋದಿತ್ತು. ಅವ್ರಿಲ್ದ್ರೆ ಸ್ವಲ್ಪ ಸಣ್ಣದು ಮಾಡ್ಯಾರದ. ನಿನ್ನಲ್ದ್ರ ಇಂಜಿನಿಯರ್ ಬಂದ್ರಿ, ಇಂಜಿನಿಯರ್ ಹೇಳ್ರು ತಪ್ಪಿತ್ತು ಅದನ್ನ ಕರೆಕ್ಟ್ ಮಾಡ್ಕೊರ್ತಂದ. ಅದ ಮತ್ತೆ ಈಚೆ ಕಡೆ ಈಚೆ ಕಡೆ ಮತ್ತೆ ಕಿಟಕಿ ಚೇಂಜ್ ಮಾಡೋರ. ಇನ್ನಿಲ್ದ್ರ 1.5 ತಿಂಗಳದಾಗ ಗಣಪತಿ ಬರ್ತಾರಲ್ಲ, ಅದಕ್ಕೆ ಎಲ್ಲದ್ರ ಇವತ್ತು ನಾವ್ರ ನಮ್ಮ ಗಲ್ಲಿ ಗಣಪತಿ ಫಿಕ್ಸ್ ಮಾಡಿ ಬರ್ಬೇಕು ಅಂತ ಹೊಂಟಿದೆವು. ಲಾಸ್ಟ್ ಟೈಮ್ ಇಲ್ದ್ರ ಲೇಟ್ ಮಾಡಿ ಫಿಕ್ಸ್ ಮಾಡಿದ್ರಿ. ಅದಕ್ಕೆ ಇಲ್ದ್ರ ಗಣಪತಿ ಆಪ್ಷನ್ದಾಗ ಭಾಳ ಇಲ್ಲ ಆಗಿತ್ತು ನಮ್ಗೆ ನೋಡಕ. ಅದಕ್ಕೆ ಇಲ್ದ್ರೆ ಈಗ 1.5 ತಿಂಗಳು ಪೈಲಾನ ಹೋಗಿ ಫಿಕ್ಸ್ ಮಾಡ್ಕೋತಾವು. ಯೂಶ್ವಲಿ ಎಲ್ಲರೂ ಜಾಸ್ತಿ ಈಗ ಹೋಗಿ ಫಿಕ್ಸ್ ಮಾಡ್ತಾರೆ ಗಣಪತಿಗಳು ರೀ. ಅದನ್ನ ಅವರ ಸ್ವಲ್ಪ ಲಾಸ್ಟ್ ಟೈಮ್ ಲೇಟ್ ಆಗಿತ್ತು. ಈ ಟೈಮ್ ಇಲ್ದ್ರೆ ಜಲ್ದಿ ಹೋಗಿ ಫಿಕ್ಸ್ ಮಾಡಿ ಚಲೋ ಅಂತ ನೋಡ್ರಿ. ನನ್ನ ತಲೆಯಾಗಿದ್ರೆ ಡಗುಡು ಸೇಟ್ ಗಣಪತಿ ತೊಗೋಬೇಕಾದ್ರೆ ಯಾನ್ ಹತ್ತಿ ಹೆಂಗೆ ನೋಡ್ರಿ. ಈಗಿಲ್ದ್ರ ನಮ್ಮ ದಾದಾವು ಮನೆ ಇದ್ರಿಲ್ಲ, ದಾದಾನ ಕರ್ಕೊಂಡ್ರಿ ದಾದಾ ಮತ್ತು ಕಲ್ಯಾಣ ಹುಡುಗರೆಲ್ಲ ಬರೋರು, ಅವ್ರನ್ನೆಲ್ಲ ಕರ್ಕೊಂಡು ಐತಿಲ್ದ್ರ ಶೇಡ್ಚಾಳಕ್ಕೆ ಹೋಗಿ ಗಣಪತಿ ಫಿಕ್ಸ್ ಮಾಡ್ಬೋದೈತಿ. ಹೋಗುಣ್ರಿ. ಈಗ ಇಲ್ದ್ರ ಶೇಡ್ಚಾಳಕ್ಕೆ ಬಂದವ್ರಿ. ಅದ್ರ ಒಂದು ಗೊತ್ತಾಯ್ತು ಅಂದ್ರೆ ಗಲ್ಲಿ ಗಣಪತಿ ಫಿಕ್ಸ್ ಮಾಡ್ಕೊಂಡ್ ಬಂದವು. ಆದ್ರೆ ಇಲ್ಲಿ ಇನ್ನೂ ಗಣಪತಿ ಬಂದಿಲ್ರಿ. ಏನ ಇಲ್ಲದ್ರ 15 ತಾರೀಕು ಗಣಪತಿ ಬರ್ತಾವತ್ತ, ಬುಕ್ ಮಾಡಿ ಬಂದಿರ್ತಾರೆ ಪುಣೆ ಮುಂಬೈ ಆ ಸೈಡ್ ಹೋಗಿ. ಸೊ ಇನ್ನು 15 ದಿವ್ಸಲೇ ಬರೋರು 15 ತಾರೀಕ. ಅದಕ್ಕೆ ಇಲ್ಲದ್ರ ಮತ್ತು ಅವಾಗ ಬಂದಿಲ್ದ್ರ ಗಣಪತಿಗಳು ಬುಕ್ ಮಾಡ್ರಿ ಅಂತ. ಈಗಿದ್ರೆ ಆಲ್ರೆಡಿ ಇಲ್ಲಿ ಗಣಪತಿ ಉಳ್ದವ್ರಿ ಹಿಂದ್ಕಿ ವರ್ಷದೆಲ್ಲ ನೋಡ್ರಿ. ಅಂದ್ರೆ ಈ ಕಡೆ ಎಲ್ಲ ಇದಾವು, ಇಲ್ಲೆಲ್ಲ ಇದಾವು ಗಣಪತಿಗಳು ಖರೆ. ಇವು ದೊಡ್ಡದವ್ರು ಭಾಳ. ನಮ್ಗೆ ಇಲ್ದ್ರ ಡಗಡು ಶೇಟ್ ಗಣಪತಿ ಬೇಕೈತಿ. ಆ ಥರದ ಗಣಪತಿ ಇಲ್ಲಿ ಇಲ್ಲಿ ಇಲ್ಲ. ಅದಕ್ಕೆ ಇಲ್ದಿದ್ರ ನೋಡ್ರಿ, ಇನ್ನು 15 ದಿವ್ಸಲೇ ಆಯ್ತು ಬರೋಣ್ರಿ ಅಂತ. ಅವಾಗ ಇಲ್ದ್ರ ನೋಡ್ಬರ್ತೈತಿ. ಇಲ್ಲೆಲ್ಲ ಈಗೆಲ್ಲ ತೋರ್ಸ್ತೀನಿ ಕರೆ, ಎಲ್ಲ ಪೂರಾ ಮುಚ್ಚಿದಾರೆ ಎಲ್ಲಕ್ಕೆಲ್ಲ ಗಣಪತಿಗಳನ್ನ. ಈಚೆ ನೋಡ್ರಿ, ಇವೆಲ್ಲ ಏನು ಸಣ್ಣ ಗಣಪತಿ ನೋಡಿದ್ರು ನೋಡ್ಗಿಲ್ಲ. ಇವೆಲ್ಲ ಅನ್ನಗಳು ತಯಾರು ಮಾಡ್ತಾರೆ ಪೂರಾ. ನೋಡಿ ಹಿಡಿದು ಈಗ ಆಲ್ರೆಡಿ ಆಚೆ ಕಡೆ ಕಲರ್ ಭೀ ಮಾಡದಾರು. ಇಲ್ಲೊಂದು ದೊಡ್ಡದೈತಿ ನೋಡಿ, ಈಚೆ ಕಡೆ ಕಲರ್ ಭೀ ಮಾಡಿದಾರೆ ಥೋಡೆ. ತೋರಿಸ್ತಾನೆ ಅದನ್ನು ನೋಡ್ಲಿ, ಬಾಯಿಗಳು ಕಲರ್ ಮಾಡ್ಕತ್. ಈಚೆ ಕಡೆ ಎಲ್ಲದ್ರ ಇದು ನೋಡ್ರಿ, ಔಟ್ ಸೈಡ್ ಇದು ಕಲರ್ ಆಗಿದೆ ನೋಡ್ರಿ. ನೋಡ್ರಿ ಹೆಂಗೆ ಕಾಣಿಸ್ತೈತಿ ಇದ್ರ ಹಿಂದ ಪಚ್ಚೆ ಇದಾವಲ್ರಿ, ಮಸ್ತ್ ನೋಡಿ. ಇದ್ರಿ ಭಾರಿ ಇದಾವ್ರಿ. ಇಲ್ಲಿ ಶೇಡ್ಸಾದ ಹೋದ ಹಾಕಿಡ್ರಿ, ಕಲರಿಂಗ್ ಪಚ್ಚೆ ಮಾಡ್ತಾರೆ ಇಲ್ಲಿ. ನಮ್ಮ ಪ್ರತಿ ವರ್ಷ ಗಣಪತಿ ಇಲ್ಲೇ ತಗೋತಾರ, ದೊಡ್ಡ ಗಣಪತಿಗಳ. ಮಸ್ತ್ ಕಲರಿಂಗ್ ಆತು. ಈಗಿಲ್ದ್ರ ಕಾಗವಾಡಕ್ಕೆ ಬಂದವ್ರಿ. ಹುಣಸಳ ಗಣಪತಿಗಳು ತಯಾರು ಮಾಡ್ತಾರಲ್ಲ, ಅಲ್ಲಿ ಹೋಗಿದ್ದ ಪ್ಲಾನ್ ಇತ್ತು. ಆದ್ರೆ ಈಗ ಆಲ್ರೆಡಿ 6:30 ಐತಿ ಟೈಮ. ಅದಕ್ಕೆ ಎಲ್ಲರ ಹೋಗಿ ನೋಡ್ಕ ವಾಪಸ್ ಮನೆಗೆ ಹೋಗ್ಬೇಕಾದ್ರೆ 8-9 ಆಗ್ತೈತಿ. ಅದಕ್ಕೆ ಎಲ್ಲರ ಅಣ್ಣ ಹೇಳ್ತಾರೋ ನಾಳೆ ಮಧ್ಯಾಹ್ನ ಹೋಗ್ರಿ ಅಂತ ಹೇಳ್ತಾರು. ಇನ್ನಲ್ದ್ರ ಇಲ್ಲಿ ವಡಾಪಾವ್ ತಿನ್ನಕ್ಕೆ ಬಂದವ್ರಿ. ವಡಾಪಾವ್ ತಿನ್ನೋಣ್ರತ ಊರಿಗೆ ಹೋಗ್ರಿ. ನಾಳೆ ಇಲ್ಲದ್ರ ಮಧ್ಯಾಹ್ನ ಗಣಪತಿ ಫಿಕ್ಸ್ ಮಾಡ್ಕೊಳ್ತೈತ ಹುಣಸಳಿ ಹೋಗಿ.
ಅಜ್ಜ ನಕ್ಕಾರ ನೋಡ್ರಿ, ವಿಡಿಯೋ ಮಾಡ್ಕದ ನೋಡಿ ನಕ್ಕಾರ ಅಜ್ಜ. ಈಗ ಇಲ್ಲದ್ರ ವಡಾಪಾವ್ ಬಂದು ರೀ, ವಡಾಪಾವ್ ಮತ್ತಲ್ಲದ್ರ ಚಟ್ನಿ ಬಿಡ್ಯಾರು ಅನ್ನಗಳೆಲ್ಲ ಇಲ್ಲದ್ರ ಅಲ್ಲೇ ನೋಡ್ರಿ. ಇಬ್ಬರು ಮಂದಿ ಅನ್ನ ತಿಂದಾರು. ನಾವು ಬರ್ಕತ್ತ ಪೈಲ ಇಬ್ಬರು ಮಂದಿ ತಿಂದಾರ ಅನ್ನಗಳ. ಅನ್ನ ತಗೋಯ್ದನ ತಿಂದಲ್ದ್ರ ಆಮೇಲೆ ಸರಿ. ಈಗ ಇಲ್ದ್ರ ಮನಿಗೆ ಬೇನ್ರಿ. ನಂಗೆ ಇಲ್ದ್ರ ರೈಡಿಂಗ್ ಹೆಲ್ಮೆಟ್ ಬೇಕಾಯ್ತ್ರಿ. ಅದಕ್ಕೆ ಇಲ್ದ್ರ ಒಂದು ಹೆಲ್ಮೆಟ್ ಆರ್ಡರ್ ಹಾಕ್ಬೇಕಂತ ಚೆಕ್ ಮಾಡತ್ತನು. ಹೆಲ್ಮೆಟ್ ಅಂದ್ರೆ ಯಾಕಂದ್ರೆ ರೈಡ್ ಮಾಡ್ಕಲ್ಲ ಹೊರಗಡೆ ಹೊಂಟಿರ್ತಾನ ಗಾಡಿ ತೊಗೊಂಡು, ಅವಾಗ ಮುಂದೆ ಹೆಲ್ಮೆಟ್ ಹಾಕೊಂಡ ಮಾತಾಡ್ಕೊತ ಹೋದ್ರೆ ಅಂದ್ರೆ ಸ್ವಲ್ಪ ಕ್ರೇಜ್ ಇರ್ತೈತ್ರಿ. Daily life vlog ಮಾಡೋಣ ಅದ್ರ ಸಲುವಾಗಿ ಇಲ್ಲದ್ರ ಹತ್ತಿತ್ತದ. ಅದಕ್ಕೆ ಹೆಲ್ಮೆಟ್ ನೋಡತ್ತನ, ಚೆಕ್ ಮಾಡ್ತಾನೆ ಆನ್ಲೈನ. ನೋಡ್ಲಿ, ಇದೊಂದು ಹೆಲ್ಮೆಟ್ ಬೆಸ್ಟ್ ಅನ್ಸ್ತು ನಂಗೆ. ನೋಡ್ರಿ, ನೋಡ್ಕಲ್ರಿ ಹೆಲ್ಮೆಟ್ ಈ ಥರ ಐತೆ ನೋಡ್ರಿ. ಫೆಸಿಲಿಟಿ ಭೀ ಚಲೋ ಐತಿ. ಮತ್ತು ಕಲರ್ ವೈಟ್ ಎಲ್ಲ ಐತೆ, ವೈಟ ಬ್ಲ್ಯಾಕ್ದಾಗ ಮತ್ತು ಆರ್ಮಿ ಕಲರ ಆ ಥರ ಐತೆ. ಸೊ ನನ್ನ ಸೈಜ್ ಭೀ ಐತ್ರಿ. ಎಷ್ಟು ಪ್ರೈಸ? 1797 ರೂಪಾಯಿ ಅಂತ ತೋರ್ಸೋದು ಐತಿ ಆನ್ಲೈನ. ನೋಡ್ರಿ ಅತ್ತ ಚೆಕ್ ಮಾಡ್ರಿ. 10 ಡೇಸ್ ರಿಪ್ಲೇಸ್ಮೆಂಟ್ ಭೀ ಐತೆ, 10 ಡೇಸ. ಸೊ ಆರ್ಡ್ರ್ ಹಾಕ್ತಾನೆ ರೀ, ನೋಡ್ರಿ. ಇದ ಇಲ್ಲದ್ರೆ ಇನ್ನೊಂದು ಯಾವ್ದು ನೋಡ್ತಾನೆ ಅಂತಾರೆ, ಚಲೋ ಅಂತದ ಕಲರ ಆರ್ಡ್ರ್ ಹಾಕೊಂಡ್ರಿ ಆತ ತರ್ಸೋಣ್ರಿ.